ಹಾಯ್ ಗೈಸ್, ನಮಸ್ತೆ. ಇವತ್ತು ಹೊರಟಿರುವಂಥ ನಮ್ಮ ಪ್ರಯಾಣ ಬಂದ್ಬಿಟ್ಟು ಸಾರ್ಗೋಡಿಗೆ. Saragodu ಬಾಳೆಹೊನ್ನೂರಿಂದ ಮುಂದೆ ಬರುವಂಥ ಒಂದು ಊರು. ಸೊ ಅಲ್ಲಿ ನಮ್ಮ ಮಾವನ ಮನೆ ಇದೆ. ಅಲ್ಲಿ ತುಂಬ ಟೈಮಿಂದ ಅವ್ರು ಕರಿತಾಯಿದ್ರು, ಹೋಗಿರ್ಲಿಕ್ಕಾಗಿರಲಿಲ್ಲ. ಸೊ ಇವಾಗ ಸ್ವಲ್ಪ ಮಳೆ ಕಮ್ಮಿ ಇತ್ತು, ಹಾಗಾಗಿ ಹೊರಟಿದ್ವಿ. ಇದು ಬಂದುಬಿಟ್ಟು ಬಾಳೆಹೊನ್ನೂರು ಗೊತ್ತಲ್ಲ ನಿಮಗೆ, ಸೇತುವೆ. ಅದು ಇದು ಹಳೆ ಸೇತುವೆ, ಅದು ದೊಡ್ಡ ಸೇತುವೆ. ಸ್ವಲ್ಪ ಕಿರಿದಾಯಿತು ಅಂತ ಹೊಸ ಸೇತುವೆ ಮಾಡ್ತಾಯಿದ್ದಾರೆ. ಸೊ ಬೇಗ ಹೋಗೋಣ ಬನ್ನಿ ಅಂದರೆ ನಮ್ಮ ಅತ್ತೆ ಸಿಕ್ಕಿದ್ರು ಅಂತ ಅವ್ರ ಹತ್ರ ಮಾತಾಡ್ತಾಯಿದ್ರು ನಮ್ಮ ಯಜಮಾನ್ರು. ನೆಕ್ಸ್ಟು ಹೊರಟಿದ್ವಿ. ಇದು ಬಂದ್ಬಿಟ್ಟು ಮಾಗುಂಡಿ ರೋಡು, ಕೊಟ್ಗೆರೆ ಹೋಗುತ್ತೆ ಈ ರೋಡು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಂದಿವಿ, ನಮಗೆ ಸಿಕ್ಕಿದ್ರು. ಸೊ ಅವ್ರನ್ನ ಫಾಲೋ ಮಾಡ್ಕೊಂಡು ಹೊರಟ್ವಿ. ರೋಡ್ ತುಂಬ ಕೆಟ್ಟದಾಗಿತ್ತು, ಗುಂಡ ಗುಂಡಿ. ಇದು ಬಂದ್ಬಿಟ್ಟು ಟಾಟಾ ಗ್ರೂಪ್ ಆಫ್ ಇದೆಯಲ್ಲ ಅದ್ರದ್ದು, ಅವ್ರದ್ದೇ ಅಂತೆ ಫುಲ್ಲೆಲ್ಲ ಇದು ಕಾಫಿ ಎಸ್ಟೇಟು, ಅವರೇ ಪರ್ಚೇಸ್ ಮಾಡಿರೋವಂಥದ್ದು. ಇದು ಫುಲ್ ಏನಿದೆ ಕಾಫಿ ಮೆಣಸು ಎಲ್ಲ ಇದು ಇದೆ. ಸೊ ಹೋಗುವಾಗ ದಾರಿಲಿ ಸಿಗುತ್ತೆ. ಫೈನಲಿ ರೀಚ್ ಆದ್ವಿ. Saragodu ರೋಡಂತೂ ಫುಲ್ಲು ಹೊಂಡ ಗುಂಡಿ ಎಲ್ಲ ತುಂಬ್ಕೊಂಡು ಹೋಗಿತ್ತು. ಮಳೆ ನೀರಿಗೆಲ್ಲ ತುಂಬ್ಕೊಬಿಟ್ಟಿತ್ತು ಗುಂಡಿ ಎಲ್ಲ. ಸೊ ಹೊರಟು ತುಂಬಾ ಕೆಟ್ಟದಾಗಿತ್ತು ರೋಡ್ ಮಾತ್ರ. ಸೊ ಹೋದ್ವಿ ಫೈನಲಿ ಅಂತೂ. ನಮ್ಮ ಚಿಕ್ಕಮ್ಮ ಇವರು ಎಂಟ್ರೆನ್ಸಲ್ಲಿದ್ರಲ್ಲ ಅವರು. ಸೊ ಇದು ಅವ್ರ ಮನೆ, ನಮ್ಮ ಮಾವನ ಮನೆ ಇದು. ಅವ್ರು ಕಾಣ್ತಾ ಇರೋರು ನಮ್ಮ ಅತ್ತಿಗೆ. ಸೊ ಪಾಪು ಕರ್ಕೊಂಡು ಹೋಗಿದ್ದೆ. ಸೊ ಅದೆಲ್ಲ ಕುಂಕುಮ ನೀರು ಮಾಡೆಲ್ಲ ಚೆಲ್ತಾರಲ್ಲ, ನಮ್ಮ ಅತ್ತೆ ಎಲ್ಲ ಮಾತಾಡ್ಸ್ತಾಯಿದ್ರು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಹೊಂಡ ಗುಂಡಿ ಅಂತೆಲ್ಲ ಇಲ್ಲಿ ಮಾತಾಡ್ತಾಯಿದ್ರು. ಮಗಳಿಗೆ ಕುಂಕುಮ ನೀರು ಮಾಡಿ ಚೆಲ್ಲಿ ಕಾಲೆಲ್ಲ ತೊಳೆದ್ರು. ಅಂತೂ ಹೋದ್ವಿ. ನಮ್ಮ ಚಿಕ್ಕಪ್ಪ ಹೇಳ್ತಾ ಇದ್ದೆ ರೋಡೆಲ್ಲ ಹೊಂಡ ಗುಂಡಿಯಾಗಿ ಹೋಗಿತ್ತು ಅಂತ. ಇವರು ನಮ್ಮ ಅತ್ತೆ. ನೆಕ್ಸ್ಟ್ ನಾವು ಹೋಗಿದ್ದು ಅಂತ ನಮ್ಮ ಮಲೆನಾಡು ಕಡೆ ಮಾಡ್ತಾರಲ್ವ ಕೋಳಿ ಕಡುಬು ಮೀನು ಎಲ್ಲ ಸ್ಪೆಷಲ್ಲು. ಕಡುಬು ಉಂಡೆ ಕಟ್ಟಿ ಉಂಡೆ ಕಟ್ಟಿ ಹಾಕ್ತಿದ್ದೆ ನಮ್ಮ ಅತ್ತೆ. ಸೊ ಇದು ಬಾಯ್ಲರ್ ಕೋಳಿ ಅಂತಾರಲ್ವ ಅದು. ಕಡುಬು ಬೆಂತು. ಸೊ ಮಿಕ್ಕಿದ ಹಿಟ್ಟಲ್ಲಿ ಈ ಥರ ತಿರುವಿ ಎಲ್ಲ ಹಾಕ್ಬಿಟ್ಟು ಹಿಟ್ಟು ಉಳ್ದಿದ್ದೆಲ್ಲ ಮಾಡಿ, ಇದು ಹಿಟ್ಟು ಕಟ್ಟೋಕ್ಕೆ ಮಾಡ್ತಾರಲ್ವ, ಇದು ಹಿಟ್ಟನ್ನು ಅದು ಮರ್ಗಿ ಅಂತಾರೆ. ಸೊ ಕಂತ್ರಿ ಕೋಳಿ ನೋಡಿ ಅವ್ರ ಮನೇಲಿ ಎಷ್ಟಿದೆ ಅಂತ, ನಾಟಿ ಕೋಳಿ ಇದು. ನೆಕ್ಸ್ಟು ಸಂಜೆ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು ನಮ್ಮ ಅತ್ತೆಯವರು. ಕಡುಬು ತನ್ನ ಪಾಡಿಗೆ ತಾನು ಬೇಯ್ತಾನೆ ಇತ್ತು. ಇದು ಮೀನು ಸಾರು, ಇದು ಖಾರಕ್ಕೆ ಮಸಾಲೆ, ಚಿಕನ್ ಸಾರಿಗೆ. ಬಾಣಲಿ ಬಾಣಲಿ ಕಾಯ್ತಾಯಿದ್ವಿ. ನನ್ನ ಪಾಪುನ ನಮ್ಮ ಚಿಕ್ಕಪ್ಪ ಎತ್ಕೊಂಡು ಮಾತಾಡಿಸ್ತಾಯಿದ್ರು. ಮೀನು ಸಾರು ರೆಡಿಯಾಗಿತ್ತು.
ಕೋಳಿ ಸಾರಿಗೆಲ್ಲ ಇದು ಕಾಯಿ ಹಾಲು ಹಾಕ್ತಾರಲ್ಲ, ಆ ಥರ ಹಾಕಿ ಸಾರು ಮಾಡಿದರು ಅವರು. ನಮ್ಮ ಚಿಕ್ಕಪ್ಪ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇತ್ತು, ಪತ್ರೊಡೆ ಮಾಡಿದ್ವಲ್ಲ ಆ ವಿಡಿಯೋ. ಕೋಳಿ ಬೆಂದಿತ್ತು. ಮತ್ತು ನೋಡ್ತಾ ಇದ್ದರೆ ನೆಕ್ಸ್ಟು ಊಟಕ್ಕೆ ರೆಡಿ ಆಯಿತು. ಊಟನೂ ಆಯಿತು. ಎಲ್ಲ ಮಾತಾಡ್ತಾ ಮಾರ್ನಿಂಗು ಬೆಳಗ್ಗೆ ಎಲ್ಲ ಎದ್ಬಿಟ್ಟು ಕೈ ಕಾಲು ಮುಖ ತೊಳೆದು ದೋಸೆ ಮಾಡ್ತಾಯಿದ್ರು ನಮ್ಮ ಅಕ್ಕ ಸಚಿತಕ್ಕ. ಸೊ ದೋಸೆ ಮಾಡಿ ಎಷ್ಟೊತ್ತಿಗೆ ಕಾಯ್ತಾ ಇತ್ತು.